ಭಗವದ್ಗೀತಾ ಮಾನವ ಜೀವನಕ್ಕೆ ಮಾರ್ಗಸೂಚಿ ಹೇಗೆ ಅಂದರೆ, ನಾವು ಸುಖ ದುಃಖ, ನೋವು ನಲಿವು ಈ ಎರಡು ಸಂದರ್ಭದಲ್ಲಿ ನಾವು ಸಂತೋಷವಾಗಿದ್ದಾಗ ಅಥವಾ ಸುಖವಾಗಿದ್ದಾಗ ನಮಗೆ ಯಾವುದೇ ಕೊರತೆ ಕಾಣೋದಿಲ್ಲ. ಸುಖ ಅಂದರೆ ಉದಾಹರಣೆಗೆ ನಾವು ನಮ್ಮ ಕುಟುಂಬದವರೊಂದಿಗೆ ಕಳೆಯುವಂತಹ ಆ ಸಂತೋಷದ ಕ್ಷಣಗಳು, ಹಾಗೆಯೇ ನಾವು ಅಂದ್ಕೊಂಡಿರೋ ವಿಷಯದಲ್ಲಿ ನಮಗೆ ಗೆಲುವು ಸಿಕ್ಕುವಾಗ, ಹಾಗೆಯೇ ನಾವು ಮಾಡೋ ಕೆಲಸದಲ್ಲಿ ನಮಗೆ ಹೆಚ್ಚಿನ ಆದಾಯ ಬರುವಾಗ, ಹೀಗೆ ಪ್ರಾಪಂಚಿಕ ವಿಷಯದ ಬಗ್ಗೆ ನಾವು ಅಂದ್ಕೊಂಡದ್ದೆಲ್ಲ ನಡೆಯುವಾಗ ಸಹಜವಾಗಿ ನಾವು ಸಂತೋಷವಾಗಿರ್ತೀವಿ. ಹಾಗೆಯೇ ದುಃಖ ಅಂದರೆ ಉದಾಹರಣೆಗೆ ನಾವು ನಂಬಿರುವಂಥ ವ್ಯಕ್ತಿ ನಮಗೆ ಮೋಸ ಮಾಡುವಾಗ, ಅಂದ್ಕೊಂಡಿರೋ ಕೆಲಸ ಎಷ್ಟೇ ಪ್ರಯತ್ನ ಪಟ್ಟರೂ ಆಗದಲೇ ಇರುವಾಗ, ನಮ್ಮ ಪ್ರೀತಿ ಪಾತ್ರರಾದವರನ್ನ ನಾವು ಆಕಸ್ಮಿಕವಾಗಿ ಕಳೆದುಕೊಂಡಾಗ, ಇಂತಹ ಸಂದರ್ಭದಲ್ಲಿ ನಮ್ಗೆ ಯಾರೇ ಎಷ್ಟೇ ಸಾಂತ್ವನ ಹೇಳಿದ್ರೂ ನಮ್ಮ ದುಃಖವನ್ನು ಕಡಿಮೆ ಮಾಡೋದಕ್ಕಾಗೋದಿಲ್ಲ. ಅದಕ್ಕಾಗಿಯೇ ನಾವು ಮಾನಸಿಕವಾಗಿ ದೃಢವಾಗಿರಬೇಕು. ಮಾನಸಿಕವಾಗಿ ನಮ್ಮನ್ನು ಸ್ಥಿರವಾಗಿಡಲು ಭಗವದ್ಗೀತೆ ಉತ್ತಮ ಮಾರ್ಗದರ್ಶಕ. ಕುರುಕ್ಷೇತ್ರದಲ್ಲಿ ಅರ್ಜುನನು ಸಹ ನಮ್ಮಂತೆಯೇ ದುಃಖದಲ್ಲಿ ಮುಳುಗಿ ಹೋದಾಗ ತಾನು ಏನು ಮಾಡಬೇಕು ಅಂತ ದಾರಿ ತೋರಿಸಿದಾಗ ಅವನು ಭಗವಂತನ ಮಾರ್ಗದರ್ಶನವನ್ನು ಕೇಳಿಕೊಂಡ. ಹಾಗೆಯೇ ನಾವು ಸಹ ಅರ್ಜುನನಂತೆ ಭಗವದ್ಗೀತೆಯಲ್ಲಿ ಭಗವಂತ ಹೇಳಿರುವ ದಾರಿಯಲ್ಲಿ ನಡೆದರೆ ನಾವು ಯಾವುದೇ ಗಂಭೀರವಾದಂಥ ಪರಿಸ್ಥಿತಿಯನ್ನು ಧೈರ್ಯದಿಂದ ಎದುರಿಸೋ ಶಕ್ತಿ ಬರುತ್ತದೆ. ಅದಕ್ಕಾಗಿಯೇ ಭಗವದ್ಗೀತಾ ಮಾನವ ಜೀವನಕ್ಕೆ ಮಾರ್ಗಸೂಚಿ.